ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇದು ಬೆಂಗಳೂರಿನ ಹಿತೇಶ್ ಜುಟ್ಟ ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ: ಶ್ರೀ ಭಗವಾನರ ದೀಕ್ಷೆ ಸ್ವೀಕರಿಸಿದ ನಂತರ ನನ್ನ ಒಳಗೆ ಒಂದು ಸೌಮ್ಯ ಧ್ವನಿ ಮೃದುವಾಗಿ ನೀನು ನಿನ್ನ ಮೇಲೆ ದಯೆ ತೋರಿಸು ಎಂದು ಹೇಳುವುದನ್ನು ಕೇಳಿಸಿಕೊಳ್ಳಲು ಆರಂಭಿಸಿದೆ. ನಾನು ಆ ಸಂದೇಶವನ್ನು ಹೃದಯಪೂರ್ವಕವಾಗಿ ಸ್ವೀಕರಿಸುತ್ತಿದ್ದಂತೆ ನನ್ನ ಸ್ವಂತ ತೀರ್ಪುಗಳ ಬಗ್ಗೆ ನನಗೆ ಹೆಚ್ಚಿನ ಅರಿವು ಮೂಡಿತು ಮತ್ತು ನಿಧಾನವಾಗಿ ಆ ತೀರ್ಪುಗಳು ಕರಗಿ ಹೋದವು. ಅವುಗಳ ಸ್ಥಾನದಲ್ಲಿ ಆಳವಾದ ಶಾಂತಿಯು ನನ್ನೊಳಗೆ ನೆಲೆಸಿತು. ಒಂದು ಕಾಲದಲ್ಲಿ ಕೋಪವಿದ್ದ ಜಾಗದಲ್ಲಿ ಈಗ ಶಾಂತಿ ಇದೆ. ತೀರ್ಪು ಮತ್ತು ಕೋಪ ನನ್ನ ನೈಜ ಸ್ವಭಾವವಲ್ಲ ಎಂಬುದನ್ನು ಈಗ ನಾನು ಸ್ಪಷ್ಟವಾಗಿ ಅರಿತುಕೊಂಡಿದ್ದೇನೆ. ಬದಲಾಗಿ ನನ್ನೊಳಗೆ ನಾನು ತೀರ್ಪುಗಳಿಂದ ಮುಕ್ತವಾದ ಹಾಗೂ ಎಲ್ಲಿ ನಾನು ನಾನಾಗಿ ಇರಬಹುದೋ ಅಂತಹ ಒಂದು ಪವಿತ್ರ ಸ್ಥಳವನ್ನು ಕಂಡುಕೊಂಡಿದ್ದೇನೆ. ಈ ಅನ್ವೇಷಣೆಯು ನನ್ನ ಮನಸ್ಸಿಗೆ ಅಪಾರವಾದ ಆನಂದ ಹಾಗೂ ಶಾಂತಿಯನ್ನು ತಂದುಕೊಟ್ಟಿದೆ. ಇತರರ ಬಗ್ಗೆ ನನ್ನ ದೃಷ್ಟಿಕೋನವು ಬದಲಾಗಿದೆ. ಹಿಂದೆ ನನ್ನ ಮನಸ್ಸು ಜನರ ಬಗೆಗಿನ ತೀರ್ಪುಗಳಿಂದ ತುಂಬಿರುತ್ತಿತ್ತು. ಆದರೆ ಈಗ ಆ ಆಲೋಚನೆಗಳು ಅನುಕಂಪವಾಗಿ ಬದಲಾಗಿದೆ. ಜನರು ನಿರ್ದಯವಾಗಿ ವರ್ತಿಸಿದಾಗ ಅದು ಅವರಲ್ಲಿ ತಮಗೆ ತಾವು ದಯೆ ತೋರಿಸುವುದನ್ನು ಇನ್ನೂ ಕಲಿತಿಲ್ಲ ಎಂಬುದನ್ನು ನಾನು ಅರ್ಥ ಮಾಡಿಕೊಂಡಿದ್ದೇನೆ. ಕೆಲವೊಮ್ಮೆ ಒಂದು ಗಾಢವಾದ ನಿಶ್ಶಬ್ದತೆಯು ಎಲ್ಲವನ್ನೂ ಆವರಿಸುತ್ತದೆ. ಅದು ಎಂತಹ ಆಳವಾದ ನಿಶ್ಶಬ್ದತೆ ಎಂದರೆ ಅದು ಎಲ್ಲವನ್ನೂ ಆವರಿಸುವ ನಿಶ್ಶಬ್ದತೆ. ಅದು ಪದಗಳನ್ನು ಮೀರಿದ ನಿಶ್ಶಬ್ದತೆ, ಎಲ್ಲವನ್ನು ಪ್ರೀತಿಯಿಂದ ಅಪ್ಪಿಕೊಳ್ಳುವ ನಿಶ್ಶಬ್ದತೆ. ಈ ಸುಂದರವಾದ ಆಂತರಿಕ ಸ್ಥಿತಿಗಳನ್ನು ನನ್ನಲ್ಲಿ ಅನುಭವಿಸಲು ಪೋಷಿಸುತ್ತಿರುವ ಶ್ರೀ ಪರಂಜ್ಯೋತಿ ಅಮ್ಮ ಭಗವಾನರಿಗೆ ನಾನು ಹೃತ್ಪೂರ್ವಕವಾದ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. Sri Paramjyothi Bhagavati ಭಗವಾನ್, ನಿಮಗೆ ಅನಂತ ಕೋಟಿ ಧನ್ಯವಾದಗಳು. ಸದಾ ನಿಮ್ಮ ದಿವ್ಯ ಪಾದ ಕಮಲಗಳಲ್ಲಿರಲು ಭವಿಸುತ್ತೇನೆ.